ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು Maruti suzuki Wagonr ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಾಂ.
ಎಷ್ಟು ಮಾಡಲು? ಎಷ್ಟು?
Sir sir
ಹದಿನಾರು. ಓನರ್ ಎಷ್ಟಾಗಿದ್ದಾರೆ?
Owner second sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಇದೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೂವತ್ತ್ನಾಲ್ಕು.
ಎಷ್ಟು?
ಮೂವತ್ತ್ನಾಲ್ಕು.
ಮೂವತ್ನಾಲ್ಕು ಅಷ್ಟೇನಾ?
ಹಾಂ, ಹೌದು.
ಟೈರ್ಗಳನ್ನು?
ಟೈರೆಲ್ಲ ಚೆನ್ನಾಗಿದೆ.
ಯಾವುದು ಗಾಡಿ, ಎಲ್ ಎಕ್ಸ್ ಐನ V X ಐನ?
V X I automatic.
V X automatic ಇದು?
ಹಾಂ.
ಓಕೆ, ಪ್ಯೂರ್ ಪೆಟ್ರೋಲಾ?
ಹಾಂ, ಪೆಟ್ರೋಲು.
ಎಲ್ ಪಿ ಜಿ ಏನಾದ್ರು ಫಿಟೆಡ್ ಇದೆಯಾ?
ಇಲ್ಲ ಇಲ್ಲ.
ಓನ್ಲಿ ಪ್ಯೂರ್ ಪೆಟ್ರೋಲ್ ಅಷ್ಟೇ?
ಹಾಂ, ಹೌದು.
ಎಷ್ಟು ಕೊಡ್ತದೆ ಮೈಲೇಜು?
ಬರುತ್ತೆ ಸರ್, ಒಂದು ಹದಿನೇಳು.
ಓಕೆ, ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಹದಿನೇಳು. Features power steering, A C, power window.
ಹಾಂ, ಪವರ್ ಸ್ಟೀರಿಂಗ್.
Central lock, ರಿವರ್ಸ್ ಕ್ಯಾಮ್ರಾ, ಪಾರ್ಕಿಂಗ್ ಸೆನ್ಸರ್ ಹಾಕ್ಸಿದ್ದೀವಿ.
ಹಾಂ.
ಬ್ಯಾಟ್ರಿ ಹೊಸದು.
ಹ್ಞೂ
ಎಲ್ಲ ಚೆನ್ನಾಗಿದೆ ಸರ್ ಗಾಡಿ. ಜಾಸ್ತಿ ಓಡಿಸಿಲ್ಲ, ಅದು ಅಪಾರ್ಟ್ಮೆಂಟಲ್ಲಿ ಇರುತ್ತೆ.
ಸಿಸ್ಟಮ್ ಎಲ್ಲ ಬರ್ತದಾ?
ಹೌದು ಹೌದು.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರ್ತಾರೆ? ಹಲೋ.
ಹಾಂ ಸರ್, ಇಲ್ಲ, ಆ ಥರ ಏನಿಲ್ಲ, ಫ್ರೆಶ್ ಆಗಿದೆ.
ಹ್ಞೂ, ಎಲ್ಲಿ ಗಾಡಿ ಇರೋದು ಲೊಕೇಶನ್?
Sir, electronic city.
ಯಾವುದು?
Electronic city.
Bengaluru.
ಹಾಂ, ಹೌದು.
ಎಷ್ಟು ಹೇಳ್ತೀರಾ ರೇಟು?
ನಾಲ್ಕು ಮೂವತ್ತು ಹೇಳ್ತಾ ಇದ್ದೀವಿ ಸರ್.
ನಾಲ್ಕು ಮೂವತ್ತು. ಮಾಡಲ್ ಎಷ್ಟಿದೆ?
ಹದಿನಾರು.
ಹದಿನಾರು ಮಾಡಲು. ಓಕೆ ಓಕೆ ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ಲು ಒಂದು ಇಪ್ಪತ್ತು ಸಾವಿರ ಬಿಡ್ಬೋದು ಸರ್ ಅವರು ಬಿಟ್ಟರೆ. ನಮ್ಮ ಅಣ್ಣವ್ರದ್ದೇ ಗಾಡಿ.
ಇಪ್ಪತ್ತು ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು ಸರ್, ಮಾಡಿ. ಆಯಿತು ಸರ್, ಆಯಿತು.
Thank you.
ಏನು ಸರ್, ಹುಷಾರಿಲ್ವಾ?
ಜ್ವರಣ.
ಹಾಂ.
ಸ್ವಲ್ಪ.